ನಮ್ಮ ಆರ್.ವಿ. ದೇವರಾಜ್ ಸಾಹೇಬ್ರ ಮಗ ಮತ್ತು ಕೌನ್ಸಿಲರ್ ಯುವರಾಜ್ ಅವರ ಬರ್ತಡೇ ಅದ್ಧೂರಿಯಾಗಿ ಕಾರ್ಯಕರ್ತರು ಆಚರಣೆ ಮಾಡ್ತಾ ಇದ್ದಾರೆ. ಇದು ಅವರು ಮುಂದಿನ ದಿನಗಳಲ್ಲಿ ಅವರು ಮುಂದೆ ಫ್ಯೂಚರಲ್ಲಿ ರಾಜಕೀಯ ಒಳಗಡೆ ಇನ್ನೂ ಮೇಲೆ ಸಾಹೇಬ್ರಿಗಿಂತ ಇನ್ನೂ ಮೇಲೆ ಆಗಲಿ ಅಂತ ನಾವೆಲ್ಲ ಆಶೀರ್ವಾದ ಮಾಡ್ತಾ ಇದ್ದೀವಿ. ಮತ್ತು ಅದ್ರ ಜೊತೆಗೆ ಈ ದಿನ ಬಂದಿರೋ ಕಾರ್ಯಕರ್ತರಿಗೆಲ್ಲ ಬೆಳಿಗ್ಗೆಯಿಂದ ನಡೀತಾ ಇದೆ. ನೀವು ನೋಡ್ದಂಗೆ ಅವರಿಗೆ ಊಟ ತಿಂಡಿ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಮತ್ತು ಕಾರ್ಯಕರ್ತರು ಅವರಿಗೆಲ್ಲ ಸನ್ಮಾನ ಮಾಡ್ತಾ ಇರೋದು ನೀವೇ ನೋಡ್ತಾ ಇದ್ದೀರಿ. ಸೊ ಅದರಿಂದ ಅವರ ಅಭಿಮಾನಿಗಳು ಚಿಕ್ಕಪೇಟೆಯಲ್ಲಿ ಎಲ್ಲೋದ್ರೂ ಅವರ ಅಭಿಮಾನಿಗಳು ಜಾಸ್ತಿ ಜನ ಇದ್ದಾರೆ. ಸೊ ಅವ್ರಿಗಿನ್ನ ಆರೋಗ್ಯ ಐಶ್ವರ್ಯ ಕೊಟ್ಟು ಮುಂದೆ ರಾಜಕೀಯ ಒಳಗೆ ಇನ್ನೂ ಒಳ್ಳೆಯದಾಗಲಿ ಅಂತ ನಾನು ಬ್ಲಾಕ್ ಪ್ರೆಸಿಡೆಂಟ್ ಆಗಿ ಅವರಿಗೆ ಆರೈಕೆ.
ಅಣ್ಣ ತಮ್ಮಂದಿರು ಎಲ್ಲ ಹಿರಿಯರು, ಕಾರ್ಯಕರ್ತರು ಅಂತಲೇ ಏನೂ ಇಲ್ಲ. ಅಂದರೆ ನಮಗೆ ಎಲ್ಲ ಶುಭ ಕೋರುವವರು ಇವರೆಲ್ಲ ನಮ್ಮ ಕುಟುಂಬ. ನಂಗೆ ಭಾಳ ಸಂತೋಷ ಆಗುತ್ತೆ. ಪ್ರತಿ ವರ್ಷ ಕೂಡ ಇಡೀ ಚಿಕ್ಕಪೇಟೆಯಲ್ಲಿ ಎಲ್ಲ ಕಡೆನೂ ಎಲ್ಲರೂ ಅವ್ರು ವಾಲಂಟಿಯರಾಗಿ ಬಂದ್ಬಿಟ್ಟು ಏನಾದರೂ ಒಂದು ಕೊಡುಗೆ ಕೊಡಬೇಕು ಸಮಾಜಕ್ಕೆ ಅಂತ ಹೇಳ್ಬಿಟ್ಟು ಏನೋ ಒಂದು ಒಳ್ಳೆ ಕಾರ್ಯಕ್ರಮ ಬಡವರಿಗೆ ಎಲ್ಲ ಕಡೆನೂ ಮಾಡ್ಕೊಂಬರ್ತಾರೆ. ಅದೇ ರೀತಿ ಈ ವರ್ಷ ಕೂಡ ಭಾರಿ ಹೆಚ್ಚಿನ ಜನಸಂಖ್ಯೆ ಸೇರಿ ಎಲ್ಲರೂ ಒಂದು ಒಳ್ಳೊಳ್ಳೆ ಕಾರ್ಯಕ್ರಮಗಳು ಎಲ್ಲ ಕಡೆ ಕ್ಷೇತ್ರದಾದ್ಯಂತ ಎಲ್ಲ ಕಡೆ ಕೂಡ ಮಾಡ್ತಾ ಇದ್ದಾರೆ ಅಂತ ನನಗೆ ತಿಳಿದು ಬಂದಿದೆ. ಅದಕ್ಕೆ ನಾನಾಗಲಿ ನಮ್ಮ ಕುಟುಂಬದವರಾಗಲಿ ನಾವು ಯಾವತ್ತೂ ಕೂಡ ನಾವು ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದ ಜನತೆಗೆ ನಾವು ಯಾವತ್ತೂ ಚಿರಋಣಿಯಾಗಿರ್ತೇವೆ. ಯಾಕಂತಂದರೆ ನಾವು ಚುನಾವಣೆಗಳಲ್ಲಿ ಗೆಲ್ಲಿ ಸೋಲಿ ಏನೇ ಆಗಿರಲಿ, ನಮ್ಮ ತಂದೆಯವ್ರು ಸೋತಿರ್ಬೋದು ಗೆದ್ದಿರ್ಬೋದು ಈ ಅನೇಕ ಕಾರಣಗಳಿಂದ, ಆದರೆ ಪ್ರೀತಿ ಮಾತ್ರ ಪ್ರತಿ ವರ್ಷ ಜಾಸ್ತಿನೇ ಆಗ್ತಾ ಹೋಗ್ತದೆ ಹೊರತು ಕಮ್ಮಿ ಆಗ್ತಾ ಇಲ್ಲ. ಅದರಿಂದ ನಾನು ಈ ಸಂದರ್ಭದಲ್ಲಿ ನನ್ನ ಹುಟ್ಟುಹಬ್ಬದಂದು ನಾನು ಕೇಳ್ಕೊಳ್ಳೋದು ಇಷ್ಟೇ, ನಿಮ್ಮೆಲ್ಲರ ಆಶೀರ್ವಾದ ಕೂಡ ನಮ್ಮ ಇಡೀ ಸಮಸ್ತ ನಾಗರಿಕ ಬಂಧುಗಳು, ನಮ್ಮ ಚಿಕ್ಕಪೇಟೆ ಆಗಿರಲಿ, ಕರ್ನಾಟಕ ಜನತೆ ಆಗಲಿ, ಎಲ್ಲರ ಆಶೀರ್ವಾದ ಕೂಡ ನನ್ನ ಮೇಲೆ ಇರಲಿ. ನಿಮ್ಮೆಲ್ಲರ ಪರವಾಗಿ ನಾನು ಮುಂದಿನ ದಿನಗಳಲ್ಲಿ ನಿಂತು ದುಡಿತೀನಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ಜನರಿಗೆ ಸೇವೆ ಮಾಡಬೇಕು ಅನ್ನೋದೇ ನನ್ನ ಕಾರ್ಯಕ್ರಮ.